ಜ್ಞಾನ ಮಿತ್ರ ವಾಹಿನಿಗೆ ಸ್ವಾಗತ. ಇವತ್ತು ನೋಡ್ತಾ ಇರುವಂಥ ದೇವಸ್ಥಾನ ಯಾವುದಪ್ಪ ಅನ್ನೋದಾದರೆ, ಇದುವೇ ಕೋಲಾರದಲ್ಲಿರುವಂತಹ ಇತಿಹಾಸ ಪ್ರಸಿದ್ಧವಾಗಿರುವಂತಹ ಸೋಮೇಶ್ವರ ದೇವಸ್ಥಾನ. ಸೋಮೇಶ್ವರ ದೇವಸ್ಥಾನವು ತುಂಬ ಒಳ್ಳೆಯ ಒಂದು ವಾಸ್ತುಶಿಲ್ಪವನ್ನು ಒಳಗೊಂಡಿದೆ. ಅಷ್ಟೇ ಅಲ್ಲ, ವಿಜಯನಗರ ಸಾಮ್ರಾಜ್ಯದ ಕಾಲದಲ್ಲಿ ನಿರ್ಮಿಸಿದಂತಹ ದೇವಸ್ಥಾನ ಅಂತನ್ಬಿಟ್ಟು ಹೇಳಬಹುದಾಗಿದೆ. ಇದು ಹೊಯ್ಸಳ ಶೈಲಿಯಲ್ಲಿದೆ. ಅಂದರೆ ಇದರ ಎಲ್ಲ ಒಂದು ವಾಸ್ತುಶಿಲ್ಪ ಕಲೆಗಳೆಲ್ಲ ಒಂದು ಹೊಯ್ಸಳರ ಒಂದು ಶೈಲಿ ಅಂತ ಬರುತ್ತೆ. ವಾಸ್ತುಶಿಲ್ಪಗಳಲ್ಲಿ ಅನೇಕ ಶೈಲಿಗಳಿದೆ. ದ್ರಾವಿಡ ಶೈಲಿ, ಹಾಗೆ ಹೊಯ್ಸಳ ಶೈಲಿ, ಸೊ ಹಾಗೆ ಉತ್ತರ ಶೈಲಿ ಅಂತನ್ಬಿಟ್ಟು ಅನೇಕ ರೀತಿಯಾಗಿ ನಾವು ನೋಡಬಹುದಾಗಿದೆ. ಆ ರೀತಿಯಾಗಿ ಈ ಒಂದು ದೇವಸ್ಥಾನವು ಸಹ ಒಂದು ಹೊಯ್ಸಳ ಶೈಲಿಯಲ್ಲಿ ಇರುವಂತಹ ಒಂದು ದೇವಸ್ಥಾನವಾಗಿದೆ. ಕೆಳಗಡೆ ಚಪ್ಪಟೆಯಾದಂತಹ ಕಲ್ಲು ಬಂಡೆಗಳಿಂದ ಕೂಡಿದಂತಹ ನೆಲದಿಂದ ಕೂಡಿದ್ದು ಉತ್ತಮವಾದಂತಹ ವಾಸ್ತುಶಿಲ್ಪಗಳು. ನೋಡಿ, ಈ ರೀತಿಯಾದ ದೇವತೆಗಳ ಒಂದು ವಾಸ್ತುಶಿಲ್ಪಗಳನ್ನು ಇದು ಒಳಗೊಂಡಿದೆ. ಅನೇಕ ಕೆತ್ತನೆಗಳನ್ನು ಇದು ಒಳಗೊಂಡಿದೆ. ಇದರ ಕೆತ್ತನೆಗಳು ಎಷ್ಟು ಸೂಕ್ಷ್ಮವಾಗಿದೆ ಅಂತಂದರೆ ನೋಡಿ, ದೇವಿಯ ಚಿತ್ರಣಗಳು ತುಂಬಾ ಸೊಗಸಾಗಿ ಮೂಡಿ ಬಂದಿದೆ ಎಲ್ಲ ಕಲ್ಲುಗಳಲ್ಲಿ. ಹಾಗೆ ಇಲ್ಲಿ ನಾವು ಗರುಡ ಸ್ತಂಭವನ್ನು ಸಹ ನೋಡಬಹುದಾಗಿದೆ. ಅದೇ ರೀತಿಯಾಗಿ ಒಂದು ಪ್ರಾಕರಣ ಇದು ಹೇಗಿದೆ ಅಂತಂದರೆ, ಪ್ರಾಂಗಣ ಒಳಗಡೆ ಹೋಗ್ತಿದ್ದಾಗೆ ತುಂಬಾ ವಿಶಾಲವಾಗಿರುವಂತಹ ಒಂದು ಪ್ರಾಂಗಣವನ್ನು ಇದು ಒಳಗೊಂಡಿದೆ. ಹಾಗೆ ಸುತ್ತಲೂ ಅನೇಕ ಮರಗಳನ್ನು ನಾವು ನೋಡಬಹುದಾಗಿದೆ. ಬಿಲ್ವ ಮರಗಳನ್ನು ನೋಡಬಹುದಾಗಿದೆ. ಅದೇ ರೀತಿಯಾಗಿ ಬೇವಿನ ಮರಗಳನ್ನು ನೋಡಬಹುದಾಗಿದೆ. ಈ ರೀತಿಯಾದ ಎಲ್ಲ ಮರಗಳನ್ನು ನಾವು ಇಲ್ಲಿ ನೋಡಬಹುದಾಗಿದೆ. ಇನ್ನು ಸುತ್ತಲೂ ಅಂತ ತಗೊಂಡಾಗ ಇಲ್ಲಿ ಗರುಡ ಗಂಬದ ಜೊತೆಯಲ್ಲಿ ಏನಾಗುತ್ತೆ ಅಂತಂದರೆ, ಇಲ್ಲಿ ಮಂಟಪಗಳು ಅಂತನ್ಬಿಟ್ಟು ನಾವು ನೋಡಬಹುದಾಗಿದೆ. ಹಿಂದೆ ಏನು ಮಾಡ್ತಾಯಿದ್ರು ಅಂದರೆ ನೋಡಿ, ದೇವಸ್ಥಾನಗಳನ್ನೇ ಒಂದು ರೀತಿ ವ್ಯಾಪಾರದ ಸಂತೆಗಳನ್ನಾಗಿ ಮಾಡ್ಕೊತಿದ್ರು. ಆಗ ದೇವಸ್ಥಾನ ಅಂತಂದರೆ ಇವಾಗಿನ ಥರ ಬರೀ ಹೋಗಿ ಬರೋದು ಅನ್ನೋ ಥರ ಇರಲಿಲ್ಲ. ದೇವಸ್ಥಾನ ಅಂದರೆ ಅಲ್ಲಿ ಪಾಠಗಳು ನಡೀತಾ ಇತ್ತು, ಅನೇಕ ಸಂಗೀತ ಕ್ಲಾಸ್ಗಳು ನಡೀತಾ ಇತ್ತು, ಅನೇಕ ಭರತನಾಟ್ಯ ಕ್ಲಾಸ್ಗಳು ನಡೀತಾ ಇತ್ತು. ಈ ಎಲ್ಲವನ್ನು ನಾವು ನೋಡ್ಬೋದಾಗಿದೆ. ನೋಡಿ, ದ್ರಾವಿಡ ಶೈಲಿ ಇರುವ ಸೋಮೇಶ್ವರ ದೇವಾಲಯ ವಿಜಯನಗರ ಸಾಮ್ರಾಜ್ಯದ ಆರಂಭ ಕಾಲ ಅಂದರೆ ಹದಿನಾಲ್ಕು ಹದಿನೈದನೇ ಶತಮಾನದಲ್ಲಿ ನಿರ್ಮಾಣ ಆಗಿರುವಂಥದ್ದು. ಸೊ ಇದು ಈ ರೀತಿಯಾಗಿ ನಾವು ಇದರ ಉಲ್ಲೇಖ ಸಹನೂ ಅಲ್ಲಿ ನಾವು ನೋಡಬಹುದಾಗಿದೆ. ಪುರಾತತ್ವ ಇಲಾಖೆ ಇದರ ಒಂದು ಅಡಿಯಲ್ಲಿದ್ದು, ಅಂದರೆ ಇದರ ಪುರಾತತ್ವ ಇಲಾಖೆ ಅದನ್ನು ವಶಪಡಿಸಿಕೊಂಡು ಈಗ ಇದನ್ನೆಲ್ಲದರ ಒಂದು ನೋಡ್ಕೊತಾ ಇರೋದು ಪುರಾತತ್ವ ಇಲಾಖೆನೇ ಅಂತಂದ್ಬಿಟ್ಟು ನಾವು ನೋಡಬಹುದಾಗಿದೆ. ನೋಡಿ, ಒಂದು ದೇವಸ್ಥಾನದಲ್ಲಿ ನಾವು ಈ ರೀತಿಯಾದ ಒಂದು ನವಗ್ರಹಗಳನ್ನು ಎಲ್ಲ ದೇವಸ್ಥಾನದಲ್ಲೂ ನೋಡೇ ನೋಡ್ತೀವಿ. ಯಾಕಪ್ಪ ನೋಡ್ತೀವಿ ಅಂತಂದರೆ ನೋಡಿ, ಎಂಥ ದೊಡ್ಡ ದೇವರಿದ್ರು ನವಗ್ರಹಗಳು ಮಾತ್ರ ಇದ್ದೇ ಇರುತ್ತೆ. ಯಾಕೆ ಅಂದರೆ ನೋಡಿ, ನಮ್ಮಲ್ಲಿ ಸಿ ಎಮ್ ಪಿ ಎಮ್ ಅನ್ನೋ ಸತಿ ಆರ್ಡ್ರು ಕೊಟ್ರು ಅಲ್ಲಿರೋವಂಥ ರೀಜನಲ್ ಮಿನಿಸ್ಟ್ರುಗಳು ನಮಗೆ ಆರ್ಡ್ರು ಕೊಡೋದು ಕಷ್ಟ ಆಗಿರುತ್ತೆ. ಸೊ ಹಾಗಾಗಿ ರೀಜನಲ್ ಮಿನಿಸ್ಟ್ರದ್ದು ಒಪ್ಪಿಗೆ ಬೇಕೇ ಬೇಕು, ಯಾವುದೇ ಕೆಲಸಕ್ಕೆ ಸೈನ್ ಬೇಕೇ ಬೇಕಾಗಿದೆ ಅಲ್ಲ, ಹಾಗೇ ಇದು ಸಹ ನವಗ್ರಹಗಳ ಒಪ್ಪಿಗೆ ಬೇಕೇ ಬೇಕಾಗುತ್ತೆ ನಮ್ಗೆ ಯಾವುದೇ ಸಹಕಾರಕ್ಕಾಗಲಿ. ಇಲ್ಲಿ ಕಲ್ಯಾಣಿನೂ ನೋಡಬಹುದಾಗಿದೆ. ಅದೇ ರೀತಿಯಾಗಿ ಈ ಒಂದು ಮಂಟಪಗಳನ್ನು ಸಹ ಇಲ್ಲಿ ನೋಡಬಹುದಾಗಿದೆ. ಹಿಂದೆ ಇರುವಂಥ ಮಂಟಪಗಳು ಅನೇಕ ರೀತಿಯಾಗಿ ಶಿಥಿಲಗೊಂಡಿದೆ. ಆದರೂ ಸಹ ಅದನ್ನು ಒಂದು ಉತ್ತಮವಾಗಿ ಅದನ್ನು ಮೇಂಟೈನ್ ಮಾಡ್ಕೊಂಡು ಬರ್ತಾ ಇದೆ ಪುರಾತತ್ವ ಇಲಾಖೆ ಅಂತಂದ್ಬಿಟ್ಟು ಇಲ್ಲಿ ನೋಡಬಹುದಾಗಿದೆ. ನೋಡಿ, ಈ ಕಲ್ಲುಗಳು ಹೇಗಿದೆ ಅಂದರೆ ಹಳೇಬೀಡು ಮತ್ತು ನಾವು ಏನು ಪಟ್ಟದಕಲ್ಲುಗಳಲ್ಲಿ ನೋಡ್ತೀವೋ ಆ ರೀತಿ ಸ್ವಲ್ಪ ಫೀಲ್ ಆಗುತ್ತೆ ಇಲ್ಲಿ ಬರ್ತಾ ಇದ್ದಂಗೆನೇ. ಯಾಕಂದರೆ ಇಲ್ಲಿ ನಿರ್ಮಾಣ ಮಾಡಿರುವಂತಹ ದೇವಸ್ಥಾನದ ಪ್ರಾಂಗಣದ ಮೇಲೆ ಪ್ರತಿಯೊಂದು ಕಲ್ಲುಗಳ ಮೇಲೂ ಒಂದು ಚಿತ್ರಣ ಸಹ ನಾವು ನೋಡಬಹುದಾಗಿದೆ. ಹಾಗೆ ಈ ಒಂದು ಮರ ಈ ಒಂದು ಕಲಶಕ್ಕೆ ಒಂದು ಹತ್ತಿರವಾಗಿರುವಂಥ ಒಂದು ಚಿತ್ರಣ ನೋಡ್ತಾ ಇದ್ರೆ ಮನಸ್ಸಿಗೆ ಒಂದು ರೀತಿ ಖುಷಿ ಕೊಡುತ್ತೆ. ಅದೇ ರೀತಿಯಾಗಿ ನೋಡಿ, ಈ ಒಂದು ಮಂಟಪನ ನಾವು ಏನು ನೋಡ್ತೀವಿ ಅಂದರೆ ಈ ಮಂಟಪ ತುಂಬಾ ವಾಸ್ತುಶೈಲಿಯಿಂದ ನಿರ್ಮಿತವಾಗಿದೆ. ಅನೇಕ ಚಿತ್ರಣಗಳನ್ನು ಈ ಒಂದು ಕಲ್ಲುಗಳ ಕೆತ್ತನೆಯಲ್ಲಿ ನಾವು ನೋಡಬಹುದಾಗಿದೆ. ತುಂಬ ಸೂಕ್ಷ್ಮ ಸೂಕ್ಷ್ಮವಾಗಿ ಕೆತ್ತನೆಗಳನ್ನು ಮಾಡಿದ್ದಾರೆ. ಅಷ್ಟೇ ಅಲ್ಲ, ಈ ಮಂಟಪಗಳ ನಿರ್ಮಾಣ ಯಾಕಪ್ಪ ಆಗ್ತಾ ಇತ್ತು ಅಂದರೆ ನೋಡಿ, ಹಿಂದೆ ಯಾವುದೇ ಒಂದು ಶುಭ ಕಾರ್ಯಗಳು ನಡಿಬೇಕಾದ್ರೂ ಹಾಗೆ ಒಂದು ನೃತ್ಯ ಒಂದು ಸಮರ್ಪಣೆ ಮಾಡ್ಬೋದಾಗಿರಬಹುದು, ಹಾಗೆ ಸಂಗೀತ ಸಮರ್ಪಣೆ ಆಗಿರ್ಬೋದು. ಹಿಂದೆ ಇಂತಹ ದೇವಸ್ಥಾನಗಳಲ್ಲಿ ಏನಾಗ್ತಿತ್ತು ಅಂದರೆ ಸಂಗೀತ, ನೃತ್ಯ, ಈ ಗಂಧರ್ವ ಕಲೆ ಅಂತಂದ್ಬಿಟ್ಟು ನಾವೇನು ಹೇಳ್ತೀವಿ ಅದೆಲ್ಲ ಸದಾ ನಡೀತಾನೇ ಇರ್ತಾ ಇತ್ತು. ಅದನ್ನು ಒಂದು ದೈವಿಕ ರೂಪದಲ್ಲಿ ನೋಡ್ತಾಯಿದ್ರು. ಆ ಒಂದು ಪ್ರದರ್ಶನಕ್ಕಾಗಿ ಈ ಒಂದು ಮಂಟಪಗಳನ್ನು ನಿರ್ಮಾಣ ಮಾಡ್ತಾಯಿದ್ರು. ಮತ್ತು ದೇವರ ಹೆಸರಿನಲ್ಲಿ ಅನೇಕ ಕಲ್ಯಾಣೋತ್ಸವ ಆಗಿರಬಹುದು, ಉತ್ಸವಗಳಾಗಿರ್ಬಹುದು, ಅದೆಲ್ಲ ಮಾಡಿದಾಗ ಈ ಒಂದು ಪ್ರಾಂಗಣಗಳಲ್ಲಿ ಇರಿಸಿ ಅದನ್ನು ಪೂಜೆ ಮಾಡ್ತಾ ಇರ್ತಾಯಿದ್ರು. ಇದು ಸಾಮಾನ್ಯಕ್ಕೆ ದೇವರ ಒಂದು ಗರ್ಭದ ಗುಡಿಯ ಏನಿರುತ್ತೆ ಆ ಬಲಭಾಗಗಳಲ್ಲಿ ಈ ಮಂಟಪಗಳನ್ನು ನೋಡಬಹುದಾಗಿದೆ. ಈ ನಾಲ್ಕು ಮಂಟಪಗಳಲ್ಲೂ ಒಂದು ಸುಂದರವಾದಂಥ ದೇವತೆಗಳ ವಾಸ್ತುಶಿಲ್ಪಗಳನ್ನು ನೋಡಬಹುದಾಗಿದೆ. ಸೊ ಅದೇ ರೀತಿಯಾಗಿ ಈ ಒಂದು ಮಂಟಪಗಳು ಈ ಕೆತ್ತನೆನೇ ತುಂಬಾ ಒಂದು ಅಟ್ರಾಕ್ಟಿವ್ ಆಗಿದೆ ಅಂತ ಅಂದ್ಬಿಟ್ಟು ಹೇಳ್ಬೋದಾಗಿದೆ. ಮತ್ತು ಇಲ್ಲಿ ಬಳಸಿರುವಂಥ ಕಲ್ಲು ಸ್ವಲ್ಪ ಡಿಫ್ರೆಂಟ್ ಕಲ್ಲು ಅಂತ ಅಂದ್ಬಿಟ್ಟು ಹೇಳ್ಬಹುದಾಗಿದೆ. ಯಾಕಂದರೆ ನೋಡಿ, ಆಚೆ ಇರುವಂಥ ಕಲ್ಲು ಒಂದು ಡಿಫ್ರೆಂಟ್ ಕಲ್ಲು, ಹಾಗೆ ಇಲ್ಲಿ ಸ್ವಲ್ಪ ಮಿಕ್ಸ್ ಮಿಕ್ಸ್ ಮಾಡಿ ಕಲ್ಲುಗಳು ಡಿಫ್ರೆಂಟಾಗಿ ಬಳಸಿದ್ದಾರೆ. ಹಾಗೆ ಇನ್ನು ಒಳಮುಖ ಚಿತ್ರಣ ಮೇಲ್ಮುಖವಾಗಿ ಅಂತೂ ಒಂದು ವೃತ್ತಾಕಾರದ ಚಿತ್ರಕಲೆ ಒಳಗೊಂಡಿದೆ. ಮತ್ತು ಈ ಎಲ್ಲನೂ ಏನಾಗಿದೆ ಅಂದರೆ ಇಲ್ಲಿ ಯಾವುದೇ ಸಿಮೆಂಟ್ ಬಳಸಿಲ್ಲ, ಎಲ್ಲ ಇಂಟರ್ಲಾಕ್ ಆಗಿರೋವಂಥದ್ದು. ಅಂದರೆ ಕೆತ್ತನೆಗಳು ಡಿಸೈನ್ ಮಾಡಿ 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 ಬಂದು ಜೋಡಿಸಿದ್ದಾರೆ, ಅದನ್ನು ಇಲ್ಲಿ ನಾವು ನೋಡಬಹುದಾಗಿದೆ. ಮತ್ತು ಏಕಶಿಲೆಗಳಲ್ಲಿ ಈ ರೀತಿ ಕೆತ್ತನೆಗಳನ್ನು ಮಾಡ್ತಾರೆ. ಕಂಬಗಳಾಗಿರ್ಬಹುದು, ಮತ್ತೊಂದಾಗಿರ್ಬೋದು. ನೋಡಿ, ಇಲ್ಲಿ ಈ ರೀತಿ ಜಾಯಿಂಟ್ಸ್ ಯಾವುದೇ ಥರ ಇಲ್ಲ, ಬಂದು ಬಂದು ಜೋಡಿಸಿ ಇಂಟರ್ಲಾಕ್ ಆಗಿರೋದಷ್ಟೇ ಇಲ್ಲೆಲ್ಲ. ಸೊ ಇಂತಹ ಒಂದು ಚಿತ್ರಣಗಳು, ಇಂತಹ ಒಂದು ವಾಸ್ತುಶಿಲ್ಪ ಖಂಡಿತವಾಗ್ಲೂ ಇವಾಗಿನ ಯಾರೂ ಮಾಡೋದಕ್ಕಾಗಲ್ಲ. ಅದೆಲ್ಲ ನಮ್ಮ ಪೂರ್ವಜರಾಗಿರೋ ಈ ವಿಜಯನಗರ ಸಾಮ್ರಾಜ್ಯ, ಹೊಯ್ಸಳ ಸಾಮ್ರಾಜ್ಯ, ಕದಂಬ ಸಾಮ್ರಾಜ್ಯ, ಏನೇನು ನಾವು ಈ ರಾಜ ಮನೆತನಗಳಂತ ನೋಡ್ತೀವಿ ಅವರುಗಳಿಗೆ ಸಾಧ್ಯವಾಗಿರುವಂಥದ್ದು. ಈಗಿನ ಜನ್ರೇಷನ್ ಎಷ್ಟೇ ಕೋಟಿ ಕೊಟ್ಟರು ಈ ರೀತಿಯಾದ ದೇವಸ್ಥಾನಗಳನ್ನು ನಾವು ನೋಡೋದಕ್ಕಾಗೋದಿಲ್ಲ. ಅಷ್ಟೇ ಅಲ್ಲ ನೋಡಿ, ಈ ಒಂದು ಮಂಟಪದ ಅಂದರೆ ದೇವಸ್ಥಾನದ ಹಿಂಭಾಗದಲ್ಲಿ ಬಂದಾಗ ಈ ದೇವಸ್ಥಾನದ ಪ್ರಾಂಗಣದಲ್ಲಿ ಅಂದರೆ ಮುಖ್ಯವಾದ ಸ್ಥಾನ ಅಂತಂದ್ಬಿಟ್ಟು ನೋಡಿದಾಗ ಇಲ್ಲಿ ಅಂದರೆ ದೇವರ ಇಂದ ಏನು ಸ್ನಾ ಅಂದರೆ ಜಳಕ ಸ್ನಾನ ಮಾಡಿ ಅಂದರೆ ಅಭಿಷೇಕ ಮಾಡಿ ಬರುವಂಥ ನೀರೇನಾಗಿದೆ ಅದಕ್ಕೆ ಕೊಟ್ಟಿರುವಂಥ ಚಾನಲ್ ಸಹ ಕಲ್ಲಿನಿಂದಲೇ ಮಾಡಿದ್ದಾರೆ. ಅದು ಒಂದು ಪೈಪ್, ಇವಾಗ ನಾವು ಪ್ಲಾಸ್ಟಿಕ್ ಪೈಪ್ಸ್ ಅದು ಇದು ಯೂಸ್ ಮಾಡ್ತೀವಿ, ಅದು ಕಲ್ಲಿನಿಂದಲೇ ಮಾಡಿದ್ದಾರೆ. ಸೊ ಈ ರೀತಿಯಾಗಿ ನೋಡಿ, ಎಲ್ಲೂ ಸಿಮೆಂಟ್ಗಳ ಬಳಕೆ ಇಲ್ಲ. ಪ್ರತಿಯೊಂದು ಜೋಡಣೆಗಳಿಗೂ ನೋಡಿ, ಪ್ರತಿಯೊಂದು ಮುಖಗಳ ಕೆತ್ತನೆ ಇದೆಲ್ಲನೂ ಎಷ್ಟು ಸುಂದರವಾಗಿ ಕಲೆ ಇದೆ ಅಂತಂದರೆ ಈ ದೇವಸ್ಥಾನ.
ತುಂಬಾ ಸುಂದರವಾಗಿದೆ. ನೋಡಿ, ಮುನ್ ಏನಾಗಿತ್ತು ಅಂದರೆ ಈ ಒಂದು ಕೋಲಾರ ಅನ್ನೋದು ಕೋಲಾಳ ಅಂತಂದ್ಬಿಟ್ಟು ನಾವು ಕರಿತಾ ಇದ್ವಿ. ಸೊ ಇಲ್ಲಿ ಅನೇಕ ರಾಜಮನೆತನಗಳು ಆಳಿದೆ. ಅಂದರೆ ನಮ್ಮ ಕರ್ನಾಟಕದ ರಾಜ್ಯ ರಾಜಮನೆತನಗಳೇನಿದೆ ಅದು ಆಳಿರುವಂಥದ್ದು. ಅಷ್ಟೇ ಅಲ್ಲ, ಕೋಲಾರವನ್ನು ರಾಜಧಾನಿಯಾಗಿ ಸಹ ಮಾಡ್ಕೊಂಡಿದ್ರು. ಇಲ್ಲಿ ಅನೇಕ ರೀತಿಯ ವ್ಯಾಪಾರ ವಹಿವಾಟುಗಳಿಗಾಗಿ ಎಲ್ಲ ಸುತ್ತಲೂ ಮುತ್ತಲು ಇರೋರೆಲ್ಲ ಬರ್ತಿದ್ರು. ಅಂತಹ ಸಂದರ್ಭದಲ್ಲಿ ನಿರ್ಮಾಣ ಮಾಡಿದಂತಹ ಒಂದು ಒಂದು ಪ್ರಸಿದ್ಧ ದೇವಾಲಯ ಈ ಒಂದು ಸೋಮೇಶ್ವರ ದೇವಾಲಯ ಅಂತ ನಾವು ಕಾಣಬಹುದಾಗಿದೆ. ಅಷ್ಟೇ ಅಲ್ಲ, ನೋಡಿ, ಈ ದೇವಸ್ಥಾನ ಏನು ಈ ಕಲ್ಲುಗಳಲ್ಲಿ ಕಟ್ಟಿರುವಂತಹ ದೇವಸ್ಥಾನಗಳಿದೆ, ಈ ದೇವಸ್ಥಾನದ ಒಳಗಡೆ ಬಂದರೆ ಏನೋ ಒಂದು ರೀತಿ ಪಾಸಿಟಿವ್ ವೈಬ್ರೇಷನ್ ಅದು ಬರ್ತಾ ಹೋಗುತ್ತೆ. ನೋಡಿ, ಇಲ್ಲಿ ಅನೇಕ ಕಂಬಗಳಿಂದ ಕೂಡಿರುವಂತಹ ದೇವಸ್ಥಾನದ ಪ್ರಾಂಗಣ ಇದು. ಅಂದರೆ ಈ ಇದೇ ಒಂದು ಈ ಬಾಗಿಲು ಕಾಣಿಸ್ತಾ ಇದೆಯಲ್ಲ, ಇದೇ ದೇವಸ್ಥಾನದ ಹೆಬ್ಬಾಗಿಲಾಗಿದೆ. ಈ ದೇವಸ್ಥಾನದ ಪ್ರತಿಯೊಂದು ಕಂಬಗಳಲ್ಲೂ ಒಂದೊಂದು ವಿಶೇಷವಾದ ಅಧ್ಯಯನದ ಕಲೆಗಳನ್ನು ನಾವು ನೋಡಬಹುದಾಗಿದೆ. ಒಂದು ಕಂಬದಲ್ಲಿ ಬರೀ ಅಂದರೆ ಏನು ಈಗ ದಶಾವತಾರಗಳೇನಿದೆ ಅದ್ರದ್ದು ಮಾತ್ರ ನೋಡಬಹುದಾಗಿದೆ. ಇನ್ನೊಂದು ಕಂಬಗಳಲ್ಲಿ ಯಾವ ರೀತಿ ಇದೆ ಅಂತಂದರೆ ಅದು ಈ ಅಧ್ಯಯನಕ್ಕೆ ಸಂಬಂಧಪಟ್ಟಿರೋ ಬೇರೆ ಬೇರೆಗಳು, ಅಂದರೆ ಸಂಗೀತ ಕಲೆಗಳಾಗಿರಬಹುದು ಅಥವಾ ನೃತ್ಯ ಕಲೆಗಳಾಗಿರಬಹುದು, ಈ ರೀತಿಯ ಒಂದೊಂದು ಕಂಬಗಳಲ್ಲಿ ನಾವು ಕಾಣಬಹುದಾಗಿದೆ. ನೋಡಿ, ಯಾಕೆ ಈ ಕಂಬಗಳಲ್ಲಿ ವಾಸ್ತುಶಿಲ್ಪಗಳು ಈ ರೀತಿಯಾಗಿ ರಚನೆ ಮಾಡ್ತಾ ಇದ್ರಪ್ಪ ಅಂದರೆ, ಹಿಂದೆ ಏನಾಗ್ತಾ ಇತ್ತು ಅಂದರೆ ಶಿಕ್ಷಣಕ್ಕಾಗಿರ್ಬೋದು, ವ್ಯಾಪಾರಕ್ಕಾಗಿರ್ಬೋದು, ಬೇರೆ ಬೇರೆ ಯಾವುದೋ ರೀತಿಯಾದಂತಹ ಒಂದು ಸ್ಥಳಗಳು ಇರ್ತಾ ಇರಲಿಲ್ಲ. ದೇವಸ್ಥಾನವೇ ಎಲ್ಲದಕ್ಕೂ ಒಂದು ಸೆಂಟರ್ ಆಗಿತ್ತು. ಎಲ್ಲವನ್ನೂ ಧಾರ್ಮಿಕವಾಗಿ ನೋಡ್ತಿದ್ರು, ಎಲ್ಲವನ್ನೂ ಸ್ಪಿರಿಚುಯಾಲಿಟಿಯಿಂದ ನೋಡ್ತಾ ಇದ್ರು. ಹಾಗಾಗಿ ಪ್ರತಿಯೊಂದು ಕಂಬಗಳಲ್ಲೂ ಸಹ ಆ ಒಂದು ಕಲೆಗಳು ಹಾಗೆ ಆ ಒಂದು ವಿದ್ಯೆಗಳ ಕೆತ್ತನೆಗಳನ್ನು ಮಾಡಿ ಅದರ ಬಗ್ಗೆ ಅರಿವು ಮೂಡಿಸ್ತಾ ಇದ್ರು. ಯಾಕಂದರೆ ನೋಡಿ, ಆವಾಗ ಬುಕ್ಕು, ಪೆನ್ನು, ಈ ಬರವಣಿಗೆ ಇದೆಲ್ಲ ಇರ್ತಾ ಇರಲಿಲ್ಲ. ಆವಾಗ ಏನಂತಂದರೆ ಬಾಯಿಂದ ಬಾಯಿಗೆ ಹರಡುವಿಕೆ, ಹಾಗೆ ಚಿತ್ರಣಗಳಿಂದ ನೋಡಿ ಕಲಿಯುವಿಕೆ ಇಷ್ಟೇ ಇರ್ತಾ ಇದ್ದಿದ್ದು ಆಗಿನ ಕಾಲದಲ್ಲಿ. ಹಾಗಾಗಿ ಈ ಒಂದು ಚಿತ್ರಣಗಳಲ್ಲಿ ಸಹ ಏನಾಗ್ತಾ ಇತ್ತು ಅಂದರೆ ಅರವತ್ನಾಲ್ಕು ವಿದ್ಯೆಗಳ ಕಲೆಗಳನ್ನು ಅವರು ಅಲ್ಲಿ ಬಿಂಬಿಸ್ತಾ ಇದ್ರು. ನೋಡಿ, ಅರವತ್ನಾಲ್ಕು ವಿದ್ಯೆ ಕಲೆಗಳು ಅಂತಂದಾಗ ಯಾವ್ಯಾವ್ದು ಬರುತ್ತೆ? ಅದರಲ್ಲಿ ಕಾಮಶಾಸ್ತ್ರ ಬರುತ್ತೆ, ಹಾಗೆ ಚೌರವಿದ್ಯೆ ಬರುತ್ತೆ, ಹಾಗೆ ಹಾರ್ಸ್ ರೈಡಿಂಗ್ ಬರುತ್ತೆ. ಈ ರೀತಿಯ ಎಲ್ಲವನ್ನು ಸಹ ನಾವು ನೋಡಬಹುದಾಗಿದೆ. ಆ ಎಲ್ಲವನ್ನು ಇಲ್ಲಿ ಚಿತ್ರಣ ಮಾಡ್ತಾಯಿದ್ರು. ನೋಡಿ, ಸಾಮಾನ್ಯಕ್ಕೆ ಏನಾಗುತ್ತೆ ಅಂತಂದರೆ ಸ ನೋಡಿ, ಇಲ್ಲಿ ಕಾಮಶಾಸ್ತ್ರದ ರಿಲೇಟೆಡ್ ಒಂದು ಬರುತ್ತೆ. ನಾವು ಇಲ್ಲಿ ಮೈಥುನ ಆಗ್ತಾ ಇರುವಂಥ ಒಂದು ಚಿತ್ರಣ ನೋಡ್ತೀವಿ. ಯಾಕೆ ಈ ರೀತಿಯ ಚಿತ್ರಣಗಳು ಕಂಬಗಳಲ್ಲಿ ಇಡ್ತಾ ಇದ್ರು ಅಂದರೆ, ನೋಡಿ, ಅದು ಒಂದು ವಿದ್ಯೆ ಆಗ್ತಾ ಇತ್ತು. ಈಗ ಏನಾಗ್ತಾ ಇದೆ ಅಂತಂದರೆ ಇಂಟರ್ನೆಟ್ಟು ಇದು ಎಲ್ಲ ಬೆಳವಣಿಗೆ ಆಗ್ಬಿಟ್ಟು ಅಂದರೆ ಮೈಂಡನ್ನ ಕಲುಷಿತ ಮಾಡ್ಕೊತಾ ಇದ್ರು ಇದ್ದಾರೆ. ಆದರೆ ಆಗ ಕಾಮಶಾಸ್ತ್ರವನ್ನು ಧಾರ್ಮಿಕಯುಕ್ತವಾಗಿಯೇ ಅಲ್ಲಿ ಅಧ್ಯಯನ ಮಾಡ್ತಾಯಿದ್ರು. ನೋಡಿ, ಇಲ್ಲಿ ಈ ಶಿಲ್ಪಕಲೆಯಲ್ಲಿ ಯಾವ ಥರ ಇದೆ ಅಂದರೆ ಯುದ್ಧ ಕಲೆ. ಅಂದರೆ ನೋಡಿ, ಒಂದು ಪ್ರಾಣಿ ಈ ರೀತಿ ಮೇಲ್ಗಡೆ ಬಂದಾಗ ಅದನ್ನು ಹೇಗೆ ಹಿಮ್ಮೆಟ್ಟಿಸ್ಬೇಕು ಅದನ್ನು ಸಹ ನಾನು ಚಿತ್ರಣಗಳಲ್ಲಿ ಮಾಡಿ ಅದನ್ನು ತಿಳಿಸ್ತಾ ಇರ್ತಾಯಿದ್ರು. ನೋಡಿ, ಈ ರೀತಿ ಎಲ್ಲ ಒಂದು ಈ ಕಂಬಗಳಲ್ಲೂ ನಾವು ಇದರ ಒಂದು ವಿಶೇಷತೆ ನೋಡಬಹುದಾಗಿದೆ. ಶಿವನ ದರ್ಶನ ಮಾಡುತ್ತಾ ಧನ್ಯವಾದಗಳನ್ನು ತಿಳಿಸ್ತಿದ್ದೀನಿ. ನೋಡ್ತಾ ಇರಿ ಜ್ಞಾನಮಿತ್ರ ಯೂಟ್ಯೂಬ್.